ನ್ಯಾಷನಲ್ ಕಾಲೇಜು ಸ್ವಾತಂತ್ರ್ಯ ಪೂರ್ವಕ್ಕೆ ಮುಂಚೆವಾಗಿ ಹುಟ್ಟಿದಂಥ ಕಾಲೇಜು. ಸೊ ಅಂದಿನಿಂದ ಇಂದಿನವರೆಗೂ ಕಾಲೇಜು ಶಿಕ್ಷಣದ ಜೊತೆಗೆ ಕಲ್ಚರಲ್ ಆ್ಯಕ್ಟಿವಿಟೀಸ್ಗೆ ಈಕ್ವಲ್ ಇಂಪಾರ್ಟೆನ್ಸ್ ಕೊಡ್ತಾ ಬಂದಿದೆ. ಸೊ ನೀವು ಕೇಳ್ಪಟ್ಟಂಗೆ ನ್ಯಾಷನಲ್ ಕಾಲೇಜು ಬರೀ ರ್ಯಾಂಕ್ಗಳ ಕಾಲೇಜು ಮತ್ತು ನಾಟಕಗಳ ಕಾಲೇಜು, ಇದೇ ರೀತಿ ಹೆಸರನ್ನು ಪಡೆದಿರುವಂಥ ಕಾಲೇಜು. ಸೊ ಇಂದಿಗೂ ಸಹ ನಾಟಕಗಳ ಜೊತೆಗೆ ರ್ಯಾಂಕನ್ನು ಪಡೆದು ಮುನ್ನುಗ್ಗುತ್ತಿರುವಂಥ ಕಾಲೇಜ್ ಅಂತಲೇ ಹೇಳ್ಬೋದು.
ಮ್ಯಾಮ್, ಇನ್ನು ಪ್ರಿನ್ಸಿಪಲ್ ಆಗಿ ನಿಮಗೆ ನಿಮ್ಮ ಕೆಲಸ ಎಷ್ಟು ಖುಷಿ ಕೊಡ್ತಾ ಇದೆ ಅಂತ ಹೇಳೋದಾದ್ರೆ?
ಈ ಕೆಲಸ ಖುಷಿ ಜೊತೆಗೆ ತುಂಬ ಜವಾಬ್ದಾರಿ ಅಂತಲೇ ಹೇಳಬೇಕು. ಸೊ ಎಲ್ಲ ಮಕ್ಕಳುಗಳ ಜವಾಬ್ದಾರಿ ನಮ್ಮ ಮೇಲಿರುತ್ತೆ. ಆ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಸೊ ಎಷ್ಟು ಈಗಿನ ಕಾಲಕ್ಕೆ ಏನು ಬೇಕೋ ಅದನ್ನು ರೂಪಿಸುವಲ್ಲಿ ನಮ್ಮ ಪಾತ್ರ ತುಂಬ ಮುಖ್ಯ ಅಂತ ಹೇಳ್ತೀನಿ. ನಮ್ಮ ಕಾಲೇಜ್ ಬಗ್ಗೆ ಇನ್ನೂ ತಿಳ್ಕೊಬೇಕಂತಂದರೆ ಕ್ಲಾಸ್ ರೂಮ್ಗೆ ಹೋಗಿ ನೋಡ್ಕೊಂಡು ಬನ್ನಿ.
ಖಂಡಿತ ma'am, thank you ma'am, thank you so much.
ಬಹಳ ಇಷ್ಟಪಟ್ಟು ಬಂದಿರೋಂಥ ಪ್ರೊಫೆಷನ್ ನಾನು ಪರ್ಸ್ನಲಿನೂ ಕೂಡ. ಮಕ್ಕಳ ಜೊತೆ ಒಡನಾಟ ಇದ್ದಷ್ಟು ನಮ್ಗೊಂಥರ ಹೆಂಗ್ ಫೀಲ್ ಆಗುತ್ತೆ. ಯಾಕಂದರೆ ನಾನು ನಮ್ಮ ಹಳೆ ಸ್ಟೂಡೆಂಟ್ಸ್ ಎಲ್ಲ ಅವಾಗವಾಗ ಬಂದು ಮೀಟ್ ಮಾಡ್ತಿರ್ತಾರೆ. ಏನು ಮೇಡಮ್ ಇನ್ನೂ ಹಾಗೆ ಹೆಂಗಾಗಿದ್ದೀರಲ್ಲ ಅಂತ ಹೇಳ್ತಿರ್ತಾರೆ. ಯಾಕೆ ನಾವು ಯಂಗ್ ಸ್ಟೂಡೆಂಟ್ಸ್ ಜೊತೆಗಿದ್ದೀವಿ, ಹಾಗೆ ನಾವು ಅದಕ್ಕೋಸ್ಕರ ನಾವು ಹೆಂಗಾಗಿದ್ದೀವಿ ಅಂತ. ಯಾಕಂತಂದರೆ ಅಫ್ಕೋರ್ಸ್ ನಾವು ನಾಲ್ಕು ಗೋಡೆಗಳ ಮಧ್ಯೆ ತುಂಬ ಸ್ಟ್ರಿಕ್ಟಾಗಿ ಕಾಣಿಸ್ತೀವಿ, ಕಾಣಿಸ್ಲೇಬೇಕಿಲ್ಲ ಅಂದರೆ ಸ್ಟೂಡೆಂಟ್ಸ್ ನಮ್ಮ ಕಂಟ್ರೋಲಿಗೆ ಸಿಗಲ್ಲ.